ಗೈಸ್, ನಮ್ಮಮ್ಮ ಎಲ್ಲಿ, ನಿಮ್ಮಮ್ಮ ಎಲ್ಲಿ, ನಿಮ್ಮಮ್ಮ ಎಲ್ಲಿ ಅಂತ ಕೇಳ್ತಾ ಇರಲ್ಲ, ನಮ್ಮಮ್ಮ ಇಲ್ಲೇ ಇದ್ದಾರೆ. ನಮಸ್ಕಾರ. ಏ ಡವು ಮಧು, ಹಾಯ್ ಮುತ್ತಣ, ಏನ್ ಬ್ರಾ ಬಿಡಿ ತಳ್ತೀನಿ. ನಮ್ಮ ಪದ್ದುಗೆ ಆಕ್ಸಿಡೆಂಟ್ ಆಗಿದೆ. ಏನಾಗಿದೆ? ಸಿವಿಯರ್, ಹಾ ಸಿವಿಯರ್ ಇಂಜುರಿ ಆಗಿದೆ. ಏನಾಯ್ತು ಅಥವಾ ಪದ್ದು? ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Madan Gowda YouTube channel. ಇವತ್ತಿನ ಬ್ಲಾಗ್ ಏನು ಅಂತಂದರೆ, ನಮ್ಮ ಊರಲ್ಲಿ ಮಹಾಶಿವರಾತ್ರಿ ಹಬ್ಬನ ಆಚರಣೆ ಮಾಡ್ತೀವಿ, ಒಂದು ಸ್ವಲ್ಪ ಚೆನ್ನಾಗೇ ಮಾಡ್ತೀವಿ. ಸೊ ಆ ಆಚರಣೆನ ನಿಮಗೆಲ್ಲ ತೋರ್ಸೋಣ ಅಂತ ಬ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈಗ ನಾವು ರಾಮನಗರ ಇದ್ದೀವಿ ಗೈಸ್. ನಮ್ಮ ಜೊತೆ ಸಂಜು ಬೇಬಿ ಇದ್ದಾರೆ. ಹಾಯ್ ಮಾಡಪ್ಪ. ಹಾಯ್. ಸೊ ರಾಮನಗರ ಏನಕ್ಕೆ ಅಂತಂದರೆ, ನಮ್ಮ ಅಮ್ಮ ಬರ್ತಾ ಇದ್ದಾರೆ ಬಸ್ಸಲ್ಲಿ. ಸೊ ಅವ್ರದ್ದೊಂದು ಕಾಣಿಕೆ ಇತ್ತಂತೆ, ಅವ್ರ ಮನೆ ದೇವ್ರಿಗೆ ಕಾಣಿಕೆ ಕೊಡಬೇಕಾಗಿತ್ತಂತೆ. ಸೊ ಇಲ್ಲಿಂದ ಪಿಕಪ್ ಮಾಡಿಕೊಂಡು ಅವ್ರ ಮನೆ ದೇವ್ರಿಗೆ ಹೋಗಿ ಆ ಕಾಣಿಕೆ ಕೊಟ್ಟು ನಮ್ಮ ಊರಲ್ಲಿ ಹೆಂಗಿರುತ್ತೆ ಇವತ್ತಿನ ಆಚರಣೆಗಳು ಅಂತ ನಿಮಗೆ ತೋರ್ಸೋಣ ಅಂತ ಈ ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಭಗವಂತ ಎಲ್ಲರನ್ನೂ ಕಾಪಾಡಲಿ. ಆ್ಯಂಡ್ ನೋಡೋಣ, ಮಧು, ನಿಖಿಲ್ ಅವರು ಮತ್ತು ನಿಶಾ ಎಲ್ಲರನ್ನೂ ಕರೆದಿದ್ದೀವಿ. ಮಧ್ಯಾಹ್ನ ಮೇಲೆ ಬರ್ತೀನಿ ಅಂತಂದಿದ್ದಾರೆ. ಇವತ್ತಿನ ದಿನ ಹೆಂಗಿರುತ್ತೆ ಅಂತ ಈ ವ್ಲಾಗಲ್ಲಿ ನೋಡ್ತೀನಿ, ತೋರಿಸ್ತೀನಿ. So keep watching guys. ನಮ್ಮಮ್ಮ ಎಲ್ಲಿ, ನಿಮ್ಮಮ್ಮ ಎಲ್ಲಿ, ನಿಮ್ಮಮ್ಮ ಎಲ್ಲಿ ಅಂತ ಕೇಳ್ತಾ ಇರಲ್ಲ, ನಮ್ಮಮ್ಮ ಇಲ್ಲೇ ಇದ್ದಾರೆ ನೋಡಿ. ಎಲ್ಲೆಲ್ಲೋ ನೋಡ್ತಾವ್ರೆ ತಿರ್ಕೊಂಡು. ಹಾಯ್, ಬನ್ನಿ ಮುಂದೆ ಮುಂದೆ ಯಾಕೆ ಸಂಜು?
ಹಾಲು ತಗೊಳವ, ಹಾಲು
ಹಾಂ ಬಾ ಬಾ ತಗೊಂತೀನಿ. ಸೊ ಗೈಸ್, ನಮ್ಮ ಅಮ್ಮಂಗೆ ಹಾಲು ತರಕಾರಿ ಬೇಕಂತೆ, ಹಂಗೆ ಒಂದು ಸ್ವಲ್ಪ ಹಣ್ಣು ತಗೋಗೋಣ ನಮ್ಮ ಅಜ್ಜಿಗೆ. ಬರ್ತಾ ಇದ್ದಾರೆ.
ತಗೋ, ಅಲ್ಲಿ ಊರಲ್ಲಿ ಸಿಗಲ್ಲ.
ಹ್ಞೂ ಬಟ್ಟೆ ತಗೊಬರಕ್ಕೆ ಕೇಳಿದ್ದೆ, ಬಟ್ಟೆ ತಗೊಂಬರ. ಹಾಯ್.
ಹ್ಮ್
ಹ್ಞೂ ಏನು ಕೊಡ್ಬೇಕೀಗ ನಿಮ್ಮ ಮನೆ ದೇವ್ರಿಗೆ?
ಏನ್ನ ತಗೊಂಡ ಎಣ್ಣೆ?
ಏನು ತಗೋಬೇಕು ಹೇಳು? ಎಣ್ಣೆ ತಗೋಬೇಕಾ? ಒಂಟಿನ ಎಣ್ಣೆ ತಗೋಬೇಕಂತೆ ಗೈಸ್.
ಹ್ಮ್
ತರಕಾರಿ ತಗೋಗಿ ಇಲ್ಲೇನ ಗೌರಮ್ಮ.
ನಾನೇ ತಗೋಬತ್ತೀನಿ ಒಂದು ಎರಡು ಕೆ ಜಿ ಮಿಕ್ಸ್ ತರಕಾರಿನ. ಹಾಂ. ಸೊ ಗೈಸ್, ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಿದ್ದ ಮುಂಚೆ ನಮ್ಮ ಅಮ್ಮಂದೊಂದು ಇನ್ಸಿಡೆಂಟ್ ಹೇಳ್ಬೇಕು.
ಏನು
ಲಾಸ್ಟ್ ಟೈಮು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಏನಾಗಿತ್ತಮ್ಮ? ಹಾಂ, ತಪ್ಪಿಸ್ಕೊಬಿಟ್ಟಿರಂತೆ ನಮ್ಮಮ್ಮ.
ಕಂಪ್ಲೀಟ್.
ಯೂಶಲಿ ಕೆಂಗೇರಿಲಿ ಇಳ್ಕೊಳ್ಳೋದು, ಕೆಂಗೇರಿ ಇಳ್ಕೊಳ್ಳೋದು ಬಿಟ್ಬಿಟ್ಟು ಸಂಜು ಕೆಂಗೇರಿ ಇಳ್ಕೊಳ್ಳೋದು ಬಿಟ್ಬಿಟ್ಟು ಹೋಗ್ಬಿಟ್ಟು ಆರ್ ಆರ್ ನಗರಲ್ಲಿ ಇಳ್ಕೊಬಿಟ್ಟು ನನಗೆ ಫೋನ್ ಮಾಡ್ತೈತೆ, ನಾ ಎಲ್ಲೋ ತಪ್ಪಿಸ್ಕೊಬಿಟ್ಟಿದ್ದೀನಿ ಬೆಂಗಳೂರೆಲ್ಲ, ಎಲ್ಲೋ ಹೊಂಟಾಗಿದ್ದೀನಿ ಅನ್ಕೊಂಡು. ಅವತ್ತಿಂದ ಬಸ್ಸಲ್ಲಿ ಬರಕ್ ಸಿಕ್ಕಾಪಟ್ಟೆ ಎದುರುತ್ತಾವ್ರೆ ಗೈಸ್. ನಾನೇ ಹೋಗಿ ಕರ್ಕೊ ಬರ್ಬೇಕು ಇನ್ಮೇಲೆ. ಈಗ ಗೊತ್ತಾಯ್ತಾಯ್ತಮ್ಮ, ಅದು ಯೂಶಲಿ ಆಗಿದ್ದು ಕಂಡಕ್ಟರ್ ಜಗಳ ಆಡ್ತಿದ್ರಂತೆ. ಸೊ ಅದಕ್ಕೆ ಟೆನ್ಷನ್ ಆಗ್ಬಿಟ್ಟು ನಮ್ಮಮ್ಮ ಎಲ್ಲೋ ಹೋಗಿ ಇಳಿಯಕ್ ಹೋಗಿ ಎಲ್ಲೆಲ್ಲೋ ಹೋಗಿ ಇಳಿದ್ಬಿಟ್ಟು ನನಗೆ ಟೆನ್ಷನ್ ಕೊಟ್ಟಾಕ್ಬಿಟ್ರು. ಆಮೇಲೆ ಆಟ ಮಾಡಿ ಕಳ್ಸಿದಾಯ್ತು ಗೈಸ್.
ಹ್ಮ್
ಸೊ ನೋಡಿ, ಹಳ್ಳಿಗೆ ಬಂದ್ರೆ ಇಂಥ ಹಳೆಯ ಕಾಲದ ಎಮ್ಮೆಗಳೆಲ್ಲ ನೋಡ್ಬೋದು ನೀವು.
ಓಡು. ಸೊ ಗೈಸ್, ಇದೆ ನೋಡಿ ನಮ್ಮ ಅಮ್ಮ ಅವರ ಮನೆ ದೇವರು. ಕೊಡ್ತಾ ಇದೀವಿ ನಮ್ಮ ಅಮ್ಮನ ಆಸೆಯಂತೆ ಕೊಟ್ಟ. ಹಾ
ಇದ್ಯಾವುದು ತಟ್ಟೆ ಕಾಯಿ ಮಡಗಿರೋದು?
ಸೊ ಗೈಸ್, ಇಲ್ಲಿ ನೈಟು ಸಿಕ್ಕಾಪಟ್ಟೆ ದೊಡ್ಡದಾಗಿ ಪರ ಮಾಡ್ತಾರೆ, ದೇವ್ರು ಬರುತ್ತೆ. ಎಷ್ಟು ವರ್ಷದಿಂದ ಕೊಡ್ತಾ ಇದೆಯಮ್ಮ ಇಲ್ಲಿಗೆ? ಹಾ, ನಾವು ಬುದ್ಧಿ ಕಂಡಾಗಿಂದನೂ ಇಲ್ಲಿ ಪ್ರತಿ ವರ್ಷ ನಮ್ಮ ಅಮ್ಮ ಕೊಡ್ತಾ ಇರ್ತಾರೆ. ನಮ್ಮಕ್ಕಿಂತ ಜಾಸ್ತಿ ಈ ದೇವ್ರನ್ನ ನಂಬೋದು ನಮ್ಮ ಅಮ್ಮ. ಈ ದೇವ್ರು ಹೇಳ್ತು ಅಂದ್ರೆ ಮುಗೀತು, ಕ್ಲೋಸ್ ಅಲ್ಲಿಗೆ. ಹಾ
ಮನೆ ದೇವರೇ ಮುಖ್ಯ.
ಹೌದು. ಸೊ ಈಗ ನಮ್ಮೂರ್ಗೆ ಹೋಗೋಣ ಗೈಸ್. ಗೈಸ್ ನೋಡಿ ಹೆಂಗೆ ಅಲಂಕಾರ ಮಾಡಿದ್ದಾರೆ ಇವತ್ತಿನ ವಿಶೇಷ. ಓಹೋ, ಏನ್ ಭಕ್ತಿ ಪದ್ದು.
ನಂದೀಶ್ವರ,
ಸೊ ಗೈಸ್, ಇಲ್ಲಿ ನೋಡಿ ನಮ್ಮ ಫೇಮಸ್ ಕಣ್ವ ಡ್ಯಾಮ್ ಇಲ್ಲೇ ಇದೆ. ಅದರ ದಡದಲ್ಲಿರೋ ನಮ್ಮ ಬೋರ್ಲಿಂಗೇಶ್ವರ ದೇವಸ್ಥಾನ ಅಲ್ವೇನಾ? ಬೋರ್ಲಿಂಗೇಶ್ವರ ದೇವಸ್ಥಾನ, ಬಸವ
ಶ್ರೀ ನಂದೀಶ್ವರ,
ಶ್ರೀ ನಂದೀಶ್ವರನ ಅಣ್ಣ ಇದ್ರ ಹೆಸರು.
ನಂದೀಶ್ವರ ಅಂತ ತುಂಬಾ ಫೇಮಸ್ ಬಸವ.
ಯಾ ಫೇಮಸ್
ಹಾ, ತುಂಬಾ ಜನಪರಿಚಿತವಾಗಿದೆ.
ನೈಸ್.
ತಗೊಳ್ಳ ಏನ ಮಾಡ್ಲಾ? ಅದು ಈ ಕಡೆ ನೋಡ್ತಾ ಇದೆ ಬಗ ಬಗ ಅಂತ.
ಅದು ಸಣ್ಣ ಬೀಳು ಹೋಗು, ಒಳ್ಳೆ ವಿದ್ಯೆ ಬುದ್ಧಿ ಕೊಡಪ್ಪ ಅಂತ. ಬೀಳು, ಏನ್ ಏನ್ ಮಾಡಲ್ಲ ಕಣ, ಬೀಳಪ್ಪ ಬೀಳು. ಗೈಸ್ ಏನ್ ಗೈಸ್ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ನಿದ್ದೆ ಬಂದ್ಬಿಟ್ಟಿತ್ತು, ನಿದ್ದೆ ಮಾಡಿದ್ದೆ. ನಮ್ಮ ಅಮ್ಮ ರಂಗೋಲಿ ಬಿಟ್ಟು ನೋಡಿ ಹೆಂಗ್ ರೆಡಿ ಮಾಡಿದ್ದಾರೆ. ಮನೇಲಿ ಯಾರ ಹೆಂಗಸ್ರಿಲ್ಲ ಹೆಣ್ಮಕ್ಳುಗಳಿದ್ರೆ ಮನೆ ನೋಡೋಕೆ ಚಂದ. ಆಗಲೇ ದೀಪನೂ ಹಚ್ಚಿ ಪೂಜೆನೂ ಮಾಡ್ಬಿಟ್ಟಿದ್ದಾರೆ. ಅಪ್ಪು ಸರ್ ಫಿಲಮ್ ನಡೀತಾ ಇದೆ, ಅಪ್ಪು ಸರ್ ಡ್ಯಾನ್ಸು. ಯಾ ಏನಮ್ಮ ಅಡುಗೆ ಬೋಂಡಾಗಿ ರೆಡಿ ಮಾಡಿದ್ದಾರೆ, ಪಾಯಸ ಮಾಡ್ತಾ ಇದ್ದಾರೆ. ಮಧುವ್ರು ಬರ್ತಾ ಇದ್ದಾರೆ ಗೈಸ್ ಮದ್ದೂರಿಂದ. ಸೊ ಹಬ್ಬಕ್ಕೆ ಆ್ಯಂಡ್ ಸಂಜೆ ಊಟ ಇದೆ. ಇಲ್ಲಿಂದ ನಿಮ್ಗೆ ಕಾಣಿಸಲ್ವೇನೋ, ಅಲ್ಲಿ ಕಾಣಿಸುತ್ತೆ ನೋಡಿ ದೇವಸ್ಥಾನ. ಮೈಕ್ ಸೆಟ್ಟೆಲ್ಲ ಹಾಕ್ಬಿಟ್ಟಿದ್ದಾರೆ. ಅಲ್ಲಿ ಅಂದಾನೆ ಇಟ್ಕೊಂಡಿದ್ದಾರೆ ನಮ್ಮ ಮನೆ ದೇವರು ಕಾಲಭೈರವೇಶ್ವರ ಮನೆ ದೇವರು. ಸೊ ಅಲ್ಲಿಗೆ ಹೋಗ್ಬೇಕು ಊಟಕ್ಕೆ, ಅನ್ನದಾನಕ್ಕೆ. ಜಸ್ಟ್ ಸ್ನ್ಯಾಕ್ಸ್ ಥರ ಬೋಂಡ ಮತ್ತು ಪಾಯಸ ಮಾಡಿಸ್ತಾ ಇದ್ವಿ. ನಮಸ್ಕಾರ. ಏ ಡವು ಮಧು, ಹಾಯ್ ಮುತ್ತಣ, ಏನ್ ಬ್ರಾ ಬಿಡಿ ತಳ್ತೀನಿ. ಈಗ ಈ ಮನೆ ಈ ಪಾರ್ಕಿಂಗ್ ಒಂದ್ ಕಳೆ ಬಂತು. ತಾರಾಕ್ಸ್ ಹಾಯ್ ಸ್ವಾತಿ.
First entry.
ಫುಲ್ ಪಿ ಪಿ ಎಫ್ ಆಗಿರೋ ಗಾಡಿ. ಒಬ್ಬ ಹಾಯ್ ಹಾಯ್ ಹಾಯ್. ಇಳಿಸಿ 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 ಇಳಿಸಿ.
ಇಳ್ಸಂಗಿಲ್ಲ ಇಳ್ಸಂಗಿಲ್ಲ ಇಳ್ಸಂಗಿಲ್ಲ.
ಓ ಇಳ್ಸಂಗಿಲ್ಲ, ಎಲ್ಲ ಲಾಕ್ ಮಾಡ್ಬಿಟ್ಟಿದಾರಾ? ಕೂಲಿಂಗ್ ಹಾಕ್ಸಿ. ಹಂಡ್ರೆಡ್ ಪರ್ಸೆಂಟ್ ಬ್ರೋ ಇದು ಗೊತ್ತಿಲ್ಲ.
ಕಾಣಿಸ್ತದೆ ಇಲ್ಲ ಹೊರಗಡೆ.
ಯಾಕೆ ನಿಮ್ಗೆ ಚೆನ್ನಾಗಿ ಕಾಣಿಸ್ತಾ ಇಲ್ವಾ? ಎಲ್ಲದ್ಲ ಮಧುಗೌಡ ಮಧುಗೌಡ ಹಾಯ್. ಸ್ಯಾರಿಲ್ ಬಂದಿದ್ದಾರೆ. ಒಬ್ಬೊಬ್ಬೊಬ್ಬೊಬ್ಬೊಬ್ಬ ನಿಧಿ ಮಕ್ಕಂಡಂಗೆ ಕಾಣ್ತಾ ಇದೆಯಲ್ಲೇ. ಮತ್ತೆ ಕ್ರೆಟಾದಲ್ಲಿ ಬರ್ತಾ ಇದೀವಿ ಹಿಂದೆ.
ಹೆಂಗೆ ಮಜಾ?
ನೈಸ್ ಗೈಸ್, ಮ್ಯೂಟ್ ಮಾಡು ಕೋತಿ. ನಮ್ಮ ಪದ್ದುಗೆ ಆಕ್ಸಿಡೆಂಟ್ ಆಗಿದೆ. ಏನಾಗಿದೆ? ಸಿವಿಯರ್ ಹಾ ಸಿವಿಯರ್ ಇಂಜುರಿ ಆಗಿದೆ.
ಫೋನ್ ಮಾಡಿದೀವಿ, ಆಂಬುಲೆನ್ಸ್ ಫೋನ್ ಮಾಡಿದೀವಿ.
ಏನಾಯ್ತು ನಿಶಾ? ಅಥವಾ ಪದ್ದು
ಏನು ಇಲ್ಲ.
ಜೋಡಿ ಅಕ್ಕಿ ಜೊತೆ ಕುತ್ಕೊಬಿಟ್ಟಿದ್ಯಾ? ನಿಮ್ಮ ಫ್ರೆಂಡಾ ನಿಶಾ? ಮಾತಾಡು. ಗೈಸ್, ಇಲ್ಲಿರೋದು ಮುತ್ಲಮ್ಮ ದೇವಿ ಮತ್ತೆ ಮಾಸ್ತಮ್ಮ ದೇವಿ. ಆ ಕಡೆ ಅಲ್ಲಿ ಕೂತಿರೋದು ಭೈರವೇಶ್ವರ ದೇವರು. ಈಗ ಎಲ್ಲಾರ್ಗು ಇಲ್ಲಿಂದ ಈ ದೇವಸ್ಥಾನದಿಂದ ಒಳ್ಮೆಟ್ಕೊಂಡು ಹೋಗ್ತಾರೆ. ಇಲ್ಲಿಂದ ದೇವ್ರು ಬರುತ್ತೆ ಎಲ್ಲಾರ್ಗು. ಇಲ್ಲಿಂದ ನಮ್ಮನೆ ಇದೆಯಲ್ಲ ಆ ದೇವಸ್ಥಾನ ಗಂಟ ಹೋಯ್ತೀವಿ ಅಲ್ವಾ ಅಕ್ಕ? ಇದ್ಯಾಕೆ ನಾಚ್ಕೋತಾ ಇದೆಯಲ್ಲ, ಮಾತಾಡು. ಹಾಯ್, ಏನೋ ಜೆರಾಕ್ಸು? ಹಾ ಇಲ್ಲಿ ಹಾಯ್ ಹಾಯ್ ಮಾಡಪ್ಪ. ಅಪ್ಪ ಮಗ ನನ್ನ ವಯಸ್ಸವನು ಗಾಯ್ಸ್ ಇವನು ತೊಂಬತ್ತೇಳು ಬಾರ್ನು. ಆಗ್ಲೇ ಎರಡು ವರ್ಷದ ಮಗ ಅದೇ, ನಮ್ಗೇನು ಇಲ್ಲ ಇನ್ನ. ಏನಂತ ಅಕ್ಕ? ಒಂದ್ ವರ್ಷನೇ.
ಏನು? ಓ ಹಲೋ, ಏನು ಕೇಳ್ಸಲ್ಲ ಇಲ್ಲಿ. Bye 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 Swathi, thanks for coming. ಹೆಂಗಿತ್ತು ಊಟ ಎಲ್ಲ, ಚೆನ್ನಾಗಿತ್ತಾ? ಇಲ್ಲಿ ಈ ಕಡೆ ಇಶಾ ಬಾಯ್, ಮುತ್ತಣ್ಣ ಬಾಯ್. ಎಲ್ಲ ಊಟ ಎಲ್ಲ ಚೆನ್ನಾಗಿತ್ತಾ? Bye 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 bye, take care, ಹುಷಾರಾಗಿ ಹೋಗಿ, ಬಾಯ್. ಸೊ ಗೈಸ್, ದೇವ್ರ ಕಾರ್ಯ ಎಲ್ಲ ಮುಗೀತು. ಈಗ ನಮ್ಮ ಗ್ರಾಮೀಣ ಪ್ರತಿಭೆಗಳು, ಐಕ್ಳುಗಳು ಎಲ್ಲ ಸೇರಿ ವಾಲಿಬಾಲ್, ಏನಣ್ಣ ವಾಲಿಬಾಲ್ ಸ್ಪರ್ಧೆ ಮಾಡ್ತಾ ಇದಾರೆ ಕ್ರೀಡೆಯನ್ನ. ನಮ್ಮ ನಮ್ ಟೀಮ್ ಹೆಸರೇನು? ಟೀಮ್ಮೇಟ್ಸ್ ಅಂತ ಇಟ್ಟಿದ್ದಾರೆ. ಹಾ ಹಾ ಎಲ್ಲ ಚೇರ್ ಮಾಡ್ರು. ಏನು ಓ ಅಷ್ಟೇ. ಸೊ ಗೈಸ್ ನೋಡೋಣ, ಗೆದ್ರೆ ಕಪ್ಪು ಇಲ್ಲ ಅಂದ್ರೆ ಚಿಪ್ಪು. ಹೊರಡುವ ಅಣ್ಣ, ಆಡೋಣ ನೀಟಾಗಿ. ಸೊ ಗೈಸ್, ನಿನ್ನೆ ಬಂದಿದ್ದು ಲೇಟ್ ಆಯಿತು, ವಾಲಿಬಾಲ್ ಆಡ್ಕೊಂಡು ಅರೌಂಡ್ ಎರಡು ಗಂಟೆ ಆಗೋಯ್ತು ನೈಟು. ಅದಕ್ಕೋಸ್ಕರ ಈಗ ಬೆಳಗ್ಗೆ ವೀಡಿಯೋ ಮಾಡ್ತಾ ಇದ್ದೀನಿ. ಈಗ ಎದ್ದೀನಿ, ಸ್ವಲ್ಪ ಬೇಗನೆ ಎದ್ದೀನಿ. ನೋಡಿ, ಸನ್ is kissing me. ನಾನು ಹಂಗೆ ಮೈಕ್ ಬೇರೆ ಹಾಕ್ಬಿಟ್ಟಿದ್ದಾರೆ, ಕೇಳಿಸಲ್ಲ. ಸೊ ಈ ವ್ಲಾಗು ನಮ್ಮ ಶಿವರಾತ್ರಿ ಹಬ್ಬ ನಮ್ಮೂರಲ್ಲಿ ಯಾವ ಥರ ಆಚರಣೆ ಮಾಡ್ತೀವೋ ಅದನ್ನ ತೋರ್ಸೋಣ ಅಂತ ಈ ವ್ಲಾಗ್ ಮಾಡಿದ್ದು. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ and subscribe to Madan Gowda YouTube channel, Madhugowda YouTube channel ಹಾಗೂ ನಿಖಿಲ್ ನಿಶಾ ವ್ಲಾಗ್ಸ್. ವ್ಲಾಗ್ ಒಂದು ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ. ಯಾಕೆ ಅಂತಂದರೆ ಅಲ್ಲಿ ಇಲ್ಲಿ ಓಡಾಡ್ತಾ ಸ್ಟ್ರೈನ್ ಆಗಿತ್ತಲ್ಲ ಬಾಡಿ, ಸೊ ಅದಕ್ಕೋಸ್ಕರ ಕ್ಷಮೆ ಇರಲಿ. ಈಗ ನಮ್ಮ ಮದರ್ ಇಂಡಿಯಾ ಮನೇಲಿದ್ದಾರೆ, ಅವ್ರಿಗೆ ಬಾಯ್ ಹೇಳ್ಬಿಟ್ಟು ಹೊರಡುವ ಸಮಯ. ಅಮ್ಮ ಬಾಯ್ ಬಾಯ್ ಹೇಳ್ಬಿಡು. Bye bye. So until then keep watching. Love you all, take care, bye.